ನಾವು ಮುಂಚೆ jds ಆಗಿದ್ವಿ, ಇವಾಗ bjp ಆಗಿದ್ದೀವಿ. jds ಯಾಕೆ ಎಕ್ಕಲ್ಲ ಇಳಲ್ಲ ಅಂದ್ಬಿಟ್ಟು bjp ಬಂದ್ವಿ. ಏನ್ ತಪ್ಪ ಸರಿ ಮಾಡ್ಕೊಂಡವ್ರೆ.
ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಯಾರು ಬರ್ಬೋದು sir?
bjp bjp ಬರ್ತದೆ.
ಹ್ಮ್ ಸುಧಾಕರ್ ವಿನ್ ಆಗ್ತಾರೆ.
ಸುಧಾಕರ್ ವಿನ್ ಆಗ್ತಾರೆ.
ಎಷ್ಟು ಲೀಡಲ್ಲಿ ವಿನ್ ಆಗ್ಬೋದು ಸರ್?
ಎಷ್ಟು ಲೀಡ್ ಆಗ್ಬೋದು? ಒಂದು ಮೂವತ್ತು ಸಾವಿರ ಸಾವಿರ ಅನಿಸ್ತದೆ. ಇರ್ಲಿ, ಜಾಸ್ತಿ ಹೇಳ್ಬಾರ್ದು, ಕಮ್ಮಿ ಹೇಳಿ ಜಾಸ್ತಿ ಬರ್ಬೋದು, ಆಯ್ತಾ? ಒಂದು ಮೂವತ್ತು ನಲ್ವತ್ತು ಸಾವಿರ ಲೀಡಾಗಿ ಗೆಲ್ತಾರೆ.
ಅದೇನ್ ಸರ್ ಸುಧಾಕರ್ ಗೆಲ್ತಾರೆ?
ಅಲ್ಲೇ ಗೆಲ್ತಾರೆ, ಚಾನ್ಸ್ ಐತೆ.
ನೀವು ಬಿಜೆಪಿನ jds?
ನಾವಾ ನಾವು ಮುಂಚೆ jds ಆಗಿದ್ವಿ, ಇವಾಗ bjp ಆಗಿದ್ದೀವಿ.
ಹಾ ಅಂದ್ರೆ ಈಗ ಮೈತ್ರಿ ಆದ್ಮೇಲೆ ನಾಲ್ಕು.
ನಾಲ್ಕು ವರ್ಷ ಆಯ್ತು, ಈಗಲ್ಲ, ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ.
ಅದೇನ್ ಸರ್ jds ಬಿಟ್ಟು ಬಂದ್ರಿ?
ಆ jds ಯಾಕೆ ಎಕ್ಕಲ್ಲ ಇಳಲ್ಲ ಅಂದ್ಬಿಟ್ಟು ಬಿಜೆಪಿಗೆ ಬಂದ್ವಿ.
jds ಬಿಟ್ಟು ಬಂದ್ರಿ, ಕುಮಾರಸ್ವಾಮಿನೂ ಬಂದ್ಬಿಟ್ರಲ್ಲ ಈಗ bjp.
ಕುಮಾರಸ್ವಾಮಿ ಗೆಲ್ತಾರೆ,
ಹಾ, ಅಲ್ಲಲ್ಲ ಹಂಗ ಓಕೆ, ಹೇಳಿ ಸರ್, ಹೇಳಿ.
ಕುಮಾರಸ್ವಾಮಿ ಗೆಲ್ತಾರೆ. ಹ್ಮ್
ಅಲ್ಲ, ಈಗ ನೀವು jds ಬಿಟ್ಟು ಬಿಜೆಪಿಗೆ ಬಂದ್ರಿ, ಕುಮಾರಸ್ವಾಮಿನೂ bjp jds ಜೊತೆ bjp ಜೊತೆ ಬಂದ್ಬಿಟ್ರು.
ಹ್ಮ್ ಹೊಂದಾವಣಿಕೆ ಮಾಡ್ಕೊಂಡವ್ರೆ.
ತಪ್ಪ ಸರಿನಾ ಸರ್?
ಏನ್ ತಪ್ಪ ಸರಿ ಮಾಡ್ಕೊಂಡವ್ರೆ, ಆಯ್ತಾ? ಕುಮಾರಸ್ವಾಮಿ ಗೆಲ್ತಾನೆ, ಮಗ ಸೋತಿದ್ದ, ಕುಮಾರಸ್ವಾಮಿ ಗೆಲ್ತಾನೆ, ಆಯ್ತಾ? ಸುಧಾಕರು ಗೆಲ್ತಾನೆ.
ಎಲ್ಲ ಗೆಲ್ತಾರೆ.